ಪ್ರವೀರ್ ಫಸ್ಟ್ ಸಾಂಗು ತರ ಸಾಂಗ್ ಅದು ಒಂದು ನಂಬರ್ ತುಂಬಾ ಚೆನ್ನಾಗಿ ಅದಕ್ಕೆ ರೆಸ್ಪಾನ್ಸ್ ಸಿಕ್ತು ಈ ಹಾಡ್ ನೋಡ್ತಾ ಇದ್ರೆ ಆನ್ ಸ್ಕ್ರೀನ್ ಕಪಲ್ ಅನ್ಸಲ್ಲ ನಮಗ್ ನೋಡ್ತಾ ಇದ್ರೆ ನಿಜವಾದ ಕಪಲ್ ಏನೋ ಮಟ್ಟಿಗೆ ಈ ಹಾಡಿನ ಬಗ್ಗೆ ಫಸ್ಟ್ ರಿಯಾಕ್ಷನ್ ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಇಲ್ಲಿ ಬಂದಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ವಿಶೇಷವಾಗಿ ಗಣೇಶ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯರ್ ತುಂಬ ಖುಷಿ ಆಗುತ್ತೆ ಅದಂತ ಒಬ್ಬ ಹೊಸ ಕಲಾವಿದನಿಗೆ ನಿಮ್ಮ ಕೈಯಿಂದ ಸಾಂಗ್ ಬಿಡುಗಡೆ ಆಗ್ತಿರೋದು ಒಂದು ಗೋಲ್ಡನ್ ಮೂಮೆಂಟ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಮುಖ್ಯವಾಗಿ ರಂಗನಾಥ್ ಭಾರದ್ವಾಜ್ ಸರ್ ಈ ಸಿನಿಮಾದ ದೃಷ್ಟಿ ಅಂತಾನೆ ಹೇಳ್ಬೋದು ಪ್ರತಿ ಹಂತದಲ್ಲೂ ನಮ್ಮನ್ನ ಗೈಡ್ ಮಾಡ್ಕೊಂಡು ಬಂದಿದ್ದಾರೆ ಹಾಗೆ ಅವರು ಜೀವನವನ್ನು ನೋಡುವ ಶೈಲಿ ಆಗಿರ್ಬೋದು ಹಾಗೆ ಅವ್ರ ಮೋಟಿವೇಟಿಂಗ್ ಪರ್ಸನಾಲಿಟಿ ಆಗಿರ್ಬೋದು ಎಲ್ಲಾನು ತುಂಬ ಇನ್ಸ್ಪೈರಿಂಗ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಆಶೀರ್ವಾದನೂ ತುಂಬ ತುಂಬ ಮುಖ್ಯ ನಮಗೆ ಥ್ಯಾಂಕ್ ಯು ಸರ್ ನೀನ ನಮ್ಮ ನಿದ್ರಾದೇವಿ ನೆಕ್ಸ್ಟ್ ತಂಡದ ಎರಡನೇ ಸಾಂಗು ತುಂಬ ಖುಷಿಯಾಗುತ್ತೆ ನಿಮ್ಮ ಎಲ್ಲರ ಮುಂದೆ ಹಂಚ್ಕೊಂತಿದ್ದೀವಿ ನಕುಲ್ ಅಭ್ಯಂಕರ್ ಅವರು ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ ಹಾಗೆ ಸರಿಸಾಟಿಯಾಗಿ ರಾಘವೇಂದ್ರ ಕಾಮತ್ ಸರ್ ಅದ್ಭುತವಾಗಿ ಸರಳವಾಗಿ ಲಿರಿಕ್ಸ್ ಬರೆದಿದ್ದಾರೆ ಈ ಹಾಡನ್ನ ಪ್ರೀತಿಗೆ ಕಾಯುತ್ತಿರುವ ಎಲ್ಲಾ ಮನ್ಸುಗಳಿಗೂ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ ನೀನನಾ ಅಂದ್ರೆ ಭರವಸೆ ಭರವಸೆ ಅಂದ್ರೆ ನಾನು ನಿಮ್ ಜೊತೆ ಇದ್ದೀನಿ ಅಂತ ಹಾಗೆ ನೀವೆಲ್ಲರೂ ನಮ್ ಜೊತೆ ನಿಂತ್ಕೊಂಡು ಈ ಸಾಂಗ್ ಅಲುಪಿಸ್ಬೇಕಂತ ಕೇಳ್ಕೊತೀನಿ ಹೀಗೆ ನಿಮ್ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮ್ ತಂಡದ ಮೇಲೆ ಈ ಸಾಂಗ್ ಮೇಲಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮೊದಲು ಗಣೇಶ್ ಅವರಿಗೆ ತುಂಬ ತುಂಬ ಧನ್ಯವಾದಗಳು ನೀವು ನಮ್ಮ ಸಿಮ್ ಸಿನಿಮಾ ಇವೆಂಟಿಗೆ ಬಂದಿರೋದು ನನಗೆ ಡ್ರೀಮ್ ಕಂಪ್ಲೂ ಆಗಿದೆ ಐ ವೆರಿ ವೆರಿ ಗ್ರೇಟ್ಫುಲ್ ಸರ್ ಫಾರ್ ಬೀಯಿಂಗ್ ಯೋರ್ ಆ್ಯಂಡ್ ಅಫ್ಕೋರ್ಸ್ ರಂಗನಾಥ್ ಸರ್ ನಾನು ಫಸ್ಟ್ ಟೈಮ್ ಟೀಮ್ನ ಮೀಟ್ ಮಾಡಬೇಕಾದ್ ಬೇಕಾದರೆ ಆ ಟೈಮಲ್ಲಿ ಅವರಿದ್ದರು ಈಗ ಎಲ್ಲ ಇವೆಂಟುಗೂ ಎಲ್ ಏನೇ ಏನೇ ಏನೋ ರಿಕ್ವೈರ್ಮೆಂಟ್ ಇದೆ ಅದೆಲ್ಲ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತು ಮೀಡಿಯಾ ಅವ್ರಿಗೆ ದೊಡ್ಡ ದೊಡ್ಡ ಥ್ಯಾಂಕ್ಸ್ ನೀವು ಸಪೋರ್ಟ್ ಇಲ್ಲದೇ ಇಲ್ಲದೆ ನಮ್ಮ ಅಂದರೆ ನಮ್ಮ ಸಿನಿಮಾ ವರ್ಕ್ ಆಗಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ನಿದ್ರಾದೇವಿ ನೆಕ್ಸ್ಟ್ ನನಗೆ ತುಂಬ ಸ್ಪೆಷಲ್ ಫಿಲ್ಮ್ ನನಗೆ ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ನಾನು ಫಸ್ಟ್ ನಮ್ಮ ನ ರಾಗಿನ ಭೇಟಿಯಾಗಿದೆ ಈ ಕಥೆಯ ನರೇಶನ್ಗೆ ತ್ರೀ ಇಯರ್ಸ್ ಆಯಿತು ಆವಾಗ ನೇನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ ಐ ಹ್ಯಾವ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಅಂತ ಸೊ ಅವಾಗಿಂದ ದಿಸ್ ಫಿಲ್ಮ್ ಹ್ಯಾಸ್ ಬಿನ್ ಥ್ರೂ ಅ ಲಾಟ್ ಆಫ್ ಐಟ್ರೇಷನ್ಸ್ ಇನ್ನಷ್ಟು ಚೆನ್ನಾಗಿ ಆಗ್ತಾ ಬಂತು ಮತ್ತು ಇವತ್ತು ತುಂಬ ಕಾನ್ಫಿಡೆಂಟ್ಲಿ ಹೇಳ್ಬೋದು ನಾವು ತುಂಬ ಬ್ಯೂಟಿಫುಲ್ ಫಿಲ್ಮ್ ಮಾಡಿದ್ದೀವಿ ಅಂತ ನಮ್ ಸೂಪರ್ ಪ್ರೌಡ್ ಆಫ್ ಇಟ್ ನನಗೆ ನಂಬಿಕೆ ಇದೆ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಒಂದು ಒಳ್ಳೇ ಸ್ಕ್ರಿಪ್ಟ್ನ ಒಂದು ಒಳ್ಳೆ ಫಿಲ್ಮ್ಗೆ ಕನ್ವರ್ಟ್ ಮಾಡಬೇಕಾದ್ರೆ ತುಂಬ ತುಂಬಾ ಕಷ್ಟ ಆ್ಯಂಡ್ ಇಟ್ ವಾಸ್ ಪಾಸಿಬಲ್ ಬಿಕಾಸ್ ಆಫ್ ಆ ಪ್ರೊಡ್ಯೂಸರ್ ಜಯರಾಮ್ ಸರ್ ಒಂದು ಫಿಲ್ಮ್ ಮಾಡಬೇಕಾದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಬಟ್ ಏನೇ ಪ್ರಾಬ್ಲಮ್ಸ್ ಬಂದರೂ ಜಯರಾಮ್ ಸರ್ ಅಂತೂ ಫುಲ್ ಆಗಿ ಯಾವಾಗಲೂ ಫುಲ್ ಕಾಮ್ ಆಗಿರ್ತಾರೆ ಫುಲ್ ಪಾಸಿಟಿವ್ ಆಗಿರ್ತಾರೆ ಯಾವಾಗಲೂ ಜೆಂಡ್ ಮೋಡಲ್ಲಿರ್ತಾರೆ ಅಟ್ಲೀಸ್ಟ್ ನಮ್ಮ ಮುಂದೆ ಅಂತೂ ಫುಲ್ ಕಾಮ್ ಆಗಿರ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಅ ಪಿಲ್ಲರ್ ಆಫ್ ಸ್ಟ್ರೆಂತ್ ಇವತ್ತು ನಮ್ಮ ಸಾಂಗ್ ನೀನ ರಿಲೀಸ್ ಆಗ್ತಿದೆ ಎಲ್ಲರೂ ಕೇಳಿ ಪ್ರೀತಿಸಿ ಪ್ಲೀಸ್ ಪ್ಲೀಸ್ ನಿಮ್ ಫ್ಯಾಮಿಲಿ ಹತ್ರ ನಮ್ಮ ಫ್ಯಾಮಿಲಿ ಜೊತೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ನಿಮ್ಮ ಪ್ರೀತಿ ಮತ್ತೆ ಸಪೋರ್ಟ್ ನಮ್ಮ ತಂಡದ ಶಕ್ತಿ ಸೊ ಪ್ಲೀಸ್ ಡೂ ಶೇರ್ ಇಟ್ ಆ್ಯಂಡ್ ಲೈಕ್ ಇಟ್ ಐ ಹೋಪ್ ದ ಸಾಂಗ್ ಫೈನ್ಸ್ ಅ ಪ್ಲೇಸ್ ಇನ್ ಯೋರ್ ಹಾರ್ಟ್ಸ್ ಥ್ಯಾಂಕ್ ಯು ಟೆನ್ಶನ್ ಎಲ್ರಿಗೂ ಆಗುತ್ತೆ ಮೊದಲನೇದಾಗಿ ಬಿಫೋರ್ ಐ ಸ್ಟಾರ್ಟ್ ಆಗಿ ಗಣೇಶ್ ಸರ್ ಐ ಬಿಗ್ ಫ್ಯಾನ್ ಆಫ್ ಯು ನಿಮ್ಮ ಪ್ರತಿ ಸಿನಿಮಾಗಳಿಂದ ಪ್ರತಿ ಹಾಡಲ್ಲೂ ನಾನು ಎಂಜಾಯ್ ಮಾಡ್ಕೊಂಡು ಬೆಳೆದಿರೋನು ಮೋರ್ ದನ್ ಪ್ರೊಡ್ಯೂಸರ್ ಐ ಅ ಫಸ್ಟ್ ಆಡಿಯನ್ಸ್ ಆಕ್ಚುಲ್ ಆಗಿ ನಾನು ನೋಡಿ ಬೆಳೆದಿರೋದು ಹಾಗಾಗಿ ಇವತ್ತು ಸಿನಿಮಾ ಮಾಡೋದಕ್ಕೆ ಅದು ಸಾಧ್ಯ ಆಯ್ತು ಅಂತ ಅನ್ಸುತ್ತೆ ಲಂಗನಾಥ್ ಸರ್ ಥ್ಯಾಂಕ್ ಯು ಫಾರ್ ಕಮ್ಮಿಂಗ್ ಆಲ್ ದಿ ಮೀಡಿಯಾ ಪೀಪಲ್ ಅಂಡ್ ದೆಸ್ಟ್ ಕಮ್ ಐ ವೆರಿ ಥ್ಯಾಂಕ್ಫುಲ್ ಟು ಆಲ್ ಆಫ್ ಯು ಕಮಿಂಗ್ ಬ್ಯಾಕ್ ಟು ಯುವರ್ ಕ್ವಶನ್ ಸಿ ಒಂದು ಆಸ್ ಎ ಪ್ರೊಡ್ಯೂಸರ್ ಆಗಿ ನನಗೆ ಫಸ್ಟ್ ಸಿನಿಮಾ ಮಾಡಬೇಕು ಅಂತ ಒಪ್ಕೊಂಡಾಗ ನಾನು ಸಾಕಷ್ಟು ಸರಿ ಹೇಳಿದಾಗ ನನಗೆ ಯಾವುದೇ ಸಿನಿಮಾ ಮಾಡೋ ಉದ್ದೇಶ ಇರಲಿಲ್ಲ ನಂದು ಕಾರ್ಪೊರೇಟ್ ವರ್ಲ್ಡ್ ಇತ್ತು ಅಲ್ಲಿ ಕಂಪನಿ ಅದರ ಎಂಪ್ಲಾಯೀಸು ಅದರದೇ ಆದ ಲೆಕ್ಕಾಚಾರಗಳು ಸಿ ಎ ಆಗಿರೋದ್ರಿಂದ ಅದರಲ್ಲಿ ಬೇರೆ ವ್ಯವಸ್ಥೆ ಇತ್ತು ಅದೆಲ್ಲ ಬಟ್ ನಿರ್ದೇಶಕರು ಮತ್ತೆ ಪ್ರವೀರ್ ಪ್ರವೀರ್ ಇಸ್ ಮೈ ಗುಡ್ ಫ್ರೆಂಡ್ ಸೊ ಹಂಗಾಗಿ ಅವರಿಬ್ರು ಅಪ್ರೋಚ್ ಮಾಡಿ ಕಥೆನ ಬೇರೆಯವ್ರಿಗೆ ಯಾರಿಗೋ ನರೇಟ್ ಮಾಡ್ತಾ ಇರೋ ಟೈಮ್ ನಾನು ಅಲ್ಲಿದ್ದೆ ಸೊ ಹಂಗಾಗಿ ನನಗೆ ಆ ಕತೆ ಇಷ್ಟ ಆಯಿತು ಅವರಿಗೆ ಆ ಪ್ರೊಡ್ಯೂಸರು ಡಿಸೈಡ್ ಮಾಡದೇ ಇದ್ದಿದ್ದು ಒಂಥರ ನನ್ನ ಅದೃಷ್ಟ ಸೊ ನನಗೆ ಕತೆ ಇಷ್ಟ ಆಯಿತು ಸರ್ ಹಂಗಾಗಿ ಆ ಕತೆ ಇಷ್ಟ ಆಗಿದ್ದರಿಂದ ಅದು ಲೆಕ್ಕಾಚಾರಕ್ಕೆ ಮೀರಿ ನಾನು ಸಿ ಎ ಆದರೂ ಲೆಕ್ಕಾಚಾರ ಇರುತ್ತೆ ಬಟ್ ಅದಕ್ಕೆ ಮೀರಿ ನಾನು ಅದನ್ನು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಗಿ ಯಾವುದೇ ಥರದ ಬಜೆಟ್ ಬೌಂಡ್ರೀಸ್ ಹಾಕ್ಕೊಂಡಂಗೆ ಇವ್ರ ಏನು ಬೇಕೋ ಅದನ್ನೆಲ್ಲ ಮಾಡ್ತಾ ಸಪೋರ್ಟ್ ಮಾಡ್ಕೊಂಡು ಕೊಟ್ಟೆ ಅಪ್ಸ್ ಅಂಡ್ ಡೌನ್ಸ್ ಇರಿಟೇಷನ್ಸ್ ಬರುತ್ತೆ ಸೊಲ್ಯೂಷನ್ ಸಿಗಲ್ಲ ಅನ್ನೋದು ನನಗೆ ಗೊತ್ತು ನಾನೊಂದು ಇಪ್ಪತ್ತು ಕಾರ್ಪೊರೇಟ್ ಜರ್ನಿ ಮಾಡಿರೋದ್ರಿಂದ ಮೇ ಬಿ ನಾನು ಅದನ್ನ ಬೇರೆ ರೀತಿ ಹ್ಯಾಂಡ್ಲ್ ಮಾಡೋದಕ್ಕೆ ಅನುಕೂಲ ಆಯ್ತು ಅನ್ಸುತ್ತೆ ಇದು ನಮ್ಮ ಫಿಲ್ಮ್ ಅಲ್ಲಿ ಫಸ್ಟ್ ನರೇಷನ್ ಮಾಡಿದಾಗ ಸಾಕಷ್ಟು ಡ್ಯಾನ್ಸ್ ನಂಬರ್ ಆಗಲಿ ಅದೇನು ಇರಲಿಲ್ಲ ನಾನು ಯಾಕಂದರೆ ಸುರಾಗ್ ಹೇಳಿದೆ ಇಲ್ಲ ನನಗೆ ಹಾಡುಗಳು ಸಿನಿಮಾ ಗೆಲ್ಲಿಸುತ್ತೆ ಅಂತ ಗೊತ್ತು ನನಗೆ ಹಾಡು ಬೇಕು ಏನಾರು ಮಾಡಿ ಅಂದರೆ ಸರ್ ಇಲ್ಲ ಮಾಂಟೇಜಸ್ ಮೇಲೆ ಏನೋ ಮಾಡ್ತೀನಿ ಅಂದ್ರೆ ಹೆಂಗಾರ ಮಾಡಪ್ಪ ಬಟ್ ನನಗೆ ಒಟ್ಟು ಸಾಂಗ್ಸ್ ಚೆನ್ನಾಗಿರೋ ಥರ ಮಾಡಿ ಜನ ಸಿನಿಮಾ ನೋಡೋವರ್ಗು ಆ ಸಾಂಗ್ಗಳೇ ಇನ್ವೈಟ್ ಮಾಡೋದು ಅವ್ರನ್ನ ಮೈಂಡಲ್ಲಿ ರಿಜಿಸ್ಟರ್ ಮಾಡುತ್ತೆ ಈಗ ಗಣೇಶ್ ದ್ವಾಪರ ಸಾಂಗ್ ಎಷ್ಟು ಹಿಟ್ ಆಯ್ತು ಅಂದರೆ ಆ ಸಾಂಗಿಂದಾನೆ ಎಷ್ಟೋ ಜನ ಎಲ್ಲರೂ ಬಂದು ಸಿನಿಮಾ ನೋಡ್ರಿ ನನಗೆ ಗೊತ್ತಿರಂಗೆ ಅವ್ರು ಟ್ರೈಲರ್ನು ರಿಲೀಸ್ ಮಾಡಲಿಲ್ಲ ಅನ್ಸುತ್ತೆ ಸೊ ಆ ಸಾಂಗ್ ವಾಸ್ ಅ ಫಸ್ಟ್ ಇನ್ವಿಟೇಷನ್ ಸೊ ಅದೇ ತರ ನನಗೆ ಸಾಂಗ್ಸ್ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಅದರಲ್ಲೂ ರೊಮ್ಯಾಂಟಿಕ್ ಸಾಂಗು ರೇಡಿಯೋದಲ್ಲಿ ಅಥವಾ ಯಾವಾಗ ಬೇಕೋ ಕೇಳ್ಕೊಂಡಿರ್ಬೋದು ಅನ್ನೋದಿದೆ ಸಾಂಗ್ ಬಹಳ ಚೆನ್ನಾಗಿದೆ ಅಂಡ್ ನಕುಲ್ ಅಭ್ಯಂಕರ್ ಬಹಳಷ್ಟು ಎಫೆಕ್ಟಿವ್ ಆದ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡಿ ಅದನ್ನ ಚೆನ್ನಾಗಿ ಡಿಸೈನು ಮಾಡಿದ್ದಾರೆ ಸೋನು ನಿಗಮ್ ಅವ್ರ ಹಾರ್ಡ್ ವಾಯ್ಸ್ ಇಂದ ಅದರಿಂದ ಎಫೆಕ್ಟಿವ್ನೆಸ್ ಜಾಸ್ತಿ ಆಗಿದೆ ಜೊತೆಗೆ ನಮ್ಮ ಹೀರೋ ಹೀರೋಯಿನ್ ಓದ್ಲು ಬ್ಯೂಟಿಫುಲ್ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಆಲ್ಸೋ ಯು ಲುಕ್ ಗುಡ್ ಸೊ ಲೈಕ್ ಮಾಡ್ತೀರಾ ಅಂತ ಮಾಡ್ತೀನಿ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಸರ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಇವತ್ತು ನಮ್ಮ ಸಿನಿಮಾ ಹಾಡ್ನ ರಿಲೀಸ್ ಮಾಡ್ತಾರೆ ಅಂತ ಕನ್ಸ್ ಮನ್ಸಿನಲ್ಲೂ ಅನ್ಕೊಂಡಿರ್ಲಿಲ್ಲ ಸರ್ ರಂಗನಾಥ್ ಸರ್ ನೀವು ಇದಕ್ಕೆ ಸೂತ್ರಧಾರಿ ಸೊ ತುಂಬಾ ತುಂಬಾ ದೊಡ್ಡ ಧನ್ಯವಾದಗಳು ಎಲ್ರಿಗೂ ತುಂಬಾ ದೊಡ್ಡ ದೊಡ್ಡ ಧನ್ಯವಾದಗಳು ಶಿವಾನಂದ್ ಸರ್ ಪ್ರವೀಣ್ ಸರ್ ನೀವೆಲ್ಲ ಬೆನ್ನೆಲ್ಬಾಗ್ ನಿಂತ್ಕೊಂಡು ಇಷ್ಟು ದೂರ ಸಿನಿಮಾ ಸಪೋರ್ಟ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಸೊ ನಿಮ್ ಪ್ರಶ್ನೆಗೆ ಹೇಳ್ಬೇಕು ಅಂದ್ರೆ ಮ್ಯಾಮ್ ನಿಮ್ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದ್ರೆ ನಾವಿಬ್ರು ಯುರೋಪಲ್ ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಇರಬೇಕಾದ್ರೆ ನಮ್ಗೆ ಒಂದು ಆಸೆ ಇತ್ತು ಅಲ್ಲಿ ಏನೇ ಕಲ್ತರೂ ಅಲ್ಲಿ ಏನೇ ಸಿನಿಮಾ ಕಲಿತು ಕಲಿತು ಅಲ್ಲಿ ಏನೇ ಮಾಡಿದ್ರು ನಾವು ಕರ್ನಾಟಕದಲ್ಲಿ ನಮ್ಮ ಮಾತೃಭಾಷೆನಲ್ಲಿ ಒಂದು ಸಿನ್ಮಾ ಮಾಡಬೇಕು ಅನ್ನೋ ಸೆಂಟಿಮೆಂಟು ಆಮೇಲೆ ಆಸೆ ಫಸ್ಟಿ ನಾನು ಇತ್ತು ಸೊ ದೇವ್ರ ದೊಡ್ಡವನು ನಮಗೆ ಆ ಆಪರ್ಚುನಿಟಿ ಇವತ್ತು ಕೊಟ್ಟಿದ್ದಾನೆ ಸೊ ನಾವಿಬ್ಬರು ಇದನ್ನು ಮಾಡೋದಕ್ಕಾಯ್ತು ಸೊ ಒಬ್ಬ ಹೊಸ ನಿರ್ದೇಶಕನಿಗೆ ಬಿಗ್ಗೆಸ್ಟ್ ಸಪೋರ್ಟ್ ಇರೋದೇನೆ ನಿರ್ಮಾಪಕರು ಆ ಆ ರೀತಿನಲ್ಲಿ ನಮ್ಮ ಸರ್ ಫಸ್ಟಿಂದ ಇವಾಗವರೆಗೂ ಅವರೇ ಹೇಳ್ದಂಗೆ ಸ್ಕ್ರಿಪ್ಟಿಗೆ ಏನು ಬೇಕೋ ಆಮೇಲೆ ನಮಗೆ ಒಂದು ವಿಷುವಲ್ ಕ್ವಾಲಿಟಿ ಅಚೀವ್ ಮಾಡೋದಕ್ಕೆ ಏನು ಬೇಕೋ ತುಂಬ ಪ್ಯಾಷನೇಟ್ ಆಗಿ ತುಂಬ ಯುನೋ ನೋ ಕ್ರಿಯೇಟರ್ಸ್ ಮೈಂಡನ್ನು ಅರ್ಥ ಮಾಡಿಕೊಂಡು ಅವ್ರು ಎಲ್ಲದನ್ನು ಒದಗಿಸ್ಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಜಯರಾಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಸೊ ಈ ಸಾಂಗ್ ವಿಷಯಕ್ಕೆ ಬಂದರೆ ನಮ್ಮ ಸಿನ್ಮಾನಲ್ಲಿ ಪ್ರವೀರ್ ಆಮೇಲೆ ರಿಷಿಕಾ ಅವ್ರದ್ದು ರೊಮ್ಯಾಂಟಿಕ್ ಟ್ರ್ಯಾಕ್ ಏನಿದೆ ಅದು ಅದೊಂಥರ ಆತ್ಮ ನಮ್ಮ ಸಿನಿಮಾದ ಆತ್ಮ ಸೊ ಈ ಸಾಂಗು ಆ ಆತ್ಮನ ರಿಫ್ಲೆಕ್ಟ್ ಮಾಡುತ್ತೆ ಸೊ ದಿಸ್ ಈಸ್ ವೇರ್ ಅವ್ರ ರೊಮ್ಯಾಂಟಿಕ್ ಜರ್ನಿ ಬಿಗಿನ್ ಆಗೋದು ಸೊ ದಿಸ್ ಇಸ್ ಅ ವೆರಿ ವೆರಿ ಸ್ಪೆಷಲ್ ಸಾಂಗ್ ಆಮೇಲೆ ನನಗೆ ಫಸ್ಟ್ ಕಾಸ್ಟಿಂಗ್ ಆಗಿದ್ದ ತಕ್ಷಣ ಎಲ್ಲರದು ಕಾಸ್ಟಿಂಗ್ ಮಾಡಿದ ತಕ್ಷಣ ನನಗೆ ಎಲ್ಲರ ಹತ್ರನೂ ಹೇಳ್ಕೊಂಡು ಓಡಾಡ್ಬೇಕು ಅಂತ ಒಂದು ಸುದ್ದಿ ಏನ್ ಅನ್ಸಿದೆ ಅಂತ ಹೇಳಿದ್ರೆ ನನ್ನ ಸಿನಿಮಾನಲ್ಲಿ ಸಕ್ಕ ಕಾಣೋ ಹೀರೋ ಹೀರೋಯಿನ್ ಇದಾರೆ ಅಂತ ಎಲ್ರಿಗೂ ಬಂದಿದ್ದೀನಿ ಅನ್ಸುತ್ತೆ ಸೊ ಯು ಗೈಸ್ ಲುಕ್ ಸೋ ಬ್ಯೂಟಿಫುಲ್ ಟುಗೆದರ್ ಅಂಡ್ ವೆರಿ ಗ್ರೇಟ್ಫುಲ್ ವೆರಿ ಗ್ರೇಟ್ಫುಲ್ ಫಾರ್ ಯು ನೋ ಹ್ಯಾವಿಂಗ್ ಡನ್ ದಿಸ್ ಸಾಂಗ್ ಹ್ಯಾವಿಂಗ್ ಡನ್ ದಿಸ್ ಮೂವಿ ವಿತ್ ಎವ್ರಿ ಒನ್ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅಜಯ್ ಅವರು ಈ ಕಾರ್ಯಕ್ರಮಕ್ಕೋಸ್ಕರನೇ ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದೀರ ನಮ್ಮ ಕರ್ನಾಟಕದ ಪ್ರತಿಭೆ ನೀವು ಹಾಲಿವುಡ್ ಸಿನಿಮಾಗಳಲ್ಲಿ ವರ್ಕ್ ಮಾಡ್ತಾ ಇದೀರಾ ನಮಗೆ ಹೆಮ್ಮೆ ಅದು ಈ ಸಿನಿಮಾ ಬಗ್ಗೆ ಈ ಹಾಡಿರ ಬಗ್ಗೆ ಹೇಳೋದಾದ್ರೆ ಆಲ್ ಮಾಧ್ಯಮಿತ್ರಿಗೆ ಮೈ ಫೇವ್ರೇಟ್ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ನಿಮ್ಮ ಬಗ್ಗೆ ಆಮ್ ವೆರಿ ಬಿಗ್ ಫ್ಯಾನ್ ಚೆಕ್ ಎತ್ತಂಗಿದ್ ನಾನೇ ಐ ಬೀನ್ ಲೈಕ್ ಯಾ ಬೀಂಗ್ ಅ ವೆರಿ ಬಿಗ್ ಫ್ಯಾನ್ ಸರ್ ಹಾಂ ಬರೋಜ್ ಸರ್ ನಿಮ್ಗೆ ಆಲ್ಸೋ ನಮಸ್ಕಾರ ಮುಂಗಾರು ಮಳೆ ಅಂತಂದರೆ ಅಮ್ಮ ವೆರಿ ಸೂಪರ್ ಬಿಗ್ ಫ್ಯಾನ್ ಎಷ್ಟು ಅಂತಂದರೆ ಪ್ರಾಗ್ನಲ್ಲಿ ನನ್ನ ಕಡೆ ಆಲ್ಸೋ ಒಂದು ದೇವದಾಸ್ ಅಂತ ಒಂದು ರ್ಯಾಬಿಟ್ ಇದೆ ಅದಕ್ಕೆ ಅಪ್ಪು ಅಂತ ಫೆಸಿಲಿಟ್ ಇದೆ ನಾನು ಆ ಲೆವೆಲ್ ಅ ಬಿಗ್ ಫ್ಯಾನ್ ಆಫ್ ಯೂ ಸರ್ ಸೊ ಇಟ್ ಇಟ್ ಈಸ್ ಆ್ಯಕ್ಚುಲಿ ಪ್ರಿವ್ಲೇಜ್ ಟು ಬಿ ಹಿಯರ್ ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರ್ಸರಿಗೆ ಓಕೆ ಅವ್ರ ಸಪೋರ್ಟ್ ಇಲ್ಲ ಅಂತಂದರೆ ಈ ಮೂವಿ ಆಗ್ತಾ ಇರಲಿಲ್ಲ ಎಲೆಕ್ಸಾ ಎಕ್ಸಾಕ್ಟ್ಲಿ ಸೊ ಫಸ್ಟ್ ಡೇ ಬಂದ ತಕ್ಷಣ ನಾನು ಪಿಚ್ ಮಾಡಿರೋದು ಎಲೆಕ್ಸಾ ಮಿನಿ ಎಲ್ ಎಫು ಸೊ ತುಂಬ ಎಕ್ಸ್ಪೆನ್ಸಿವ್ ಬಜೆಟ್ ಆಗುತ್ತೆ ಅಂತ ಬಟ್ ಹೇಗೋ ಕನ್ವಿನ್ಸ್ ಮಾಡಿದ್ದಕ್ಕೆ ದೇ ಆಲ್ಸೋ ಆರ್ ರೆಡಿ ಟು ಸಪೋರ್ಟ್ ಮೇ ವಿತ್ ಆಲ್ ದೋಸ್ ಟೆಕ್ನಿಕ್ಯಾಲಿಟೀಸ್ ಏನೇನು ಬೇಕು ಏನು ಬೇಡ ಅಂತ ಅದಕ್ಕೆ ಆಮೇಲೆ ಕೆಲವೊಂದು ಸ್ಪೆಷಲ್ ಸೀನ್ಸಿಗೆ ನನಗೆ ಒಂದು ಸ್ಪೆಷಲ್ ಲೆನ್ಸ್ ರಿಕ್ವೈರ್ಮೆಂಟ್ ಬೇಕಾಗಿತ್ತು ಸೊ ಅದಕ್ಕೆ ಯುರೋಪಿಗೆ ಹೋಗಿ ಅಲ್ಲಿ ರೀಡಿಸೈನ್ ಮಾಡಿಸಿದ್ದೇನೆ ನಾನು ಆಪ್ಟಿಕ್ ಚೇಂಜಸ್ ಮಾಡಿಸಿ ಅದನ್ನು ತರಿಸ್ಕೊಡ್ಲಿಕ್ಕೆ ಹಿ ಸಪೋರ್ಟೆಡ್ ಮೀ ಟು ಹ್ಯಾವ್ ಎ ಟು ಹಿಯರ್ ಆಮೇಲೆ ಅದ್ರ ಜೊತೆ ಹೇಗೆ ಒಂದು ಡೈರೆಕ್ಟರಿಗೆ ಡಿ ಒ ಪಿ ಇಂಪಾರ್ಟೆಂಟ್ ಹಾಗೆ ಒಂದು ಡಿ ಒ ಪಿ ಕಲರ್ಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ಸೊ ನಾನು ಸುರಾಗು ತುಂಬ ತಲೆ ತಿಂದಿದ್ದೀವ್ಯಸ್ ಸರಿಗೆ ರಿಕ್ವೆಸ್ಟ್ ಮಾಡಿ ನಂಗೆ ಇದ್ದೇ ಕಲರಿಸ್ ಬೇಕು ನಿಕೋಲ್ ಗುಡಿ ಶೀಸ್ ಬಿನ್ ವರ್ಕಿಂಗ್ ವಿತ್ ಮೀ ಫ್ರಾಮ್ ಲೈಕ್ ಸೆವೆನ್ ಏಟ್ ಇಯರ್ಸಿಂದನೇ ವರ್ಕ್ ಮಾಡ್ತಾ ಇದ್ದಾರೆ ನನ್ನ ಜೊತೆ ನಾನು ವರ್ಕ್ ಮಾಡಿರೋ ಅಂಥ ಅಲ್ಲಿ ಜಾನ್ಸಿನ ಮೂವಿಯಾಗಿರಲಿ ಲೆಟೆಸ್ಟು ಆಮೇಲೆ ಪ್ರಿನ್ಸೆಸ್ನ ಅಂತ ದೊಡ್ಡ ದೊಡ್ಡ ಫಿಲ್ಮ್ಸ್ನಲ್ಲೆಲ್ಲ ಅವ್ರ ಸಪೋರ್ಟ್ ಇತ್ತು ಸೊ ಅದೊಂದು ರಿಕ್ವೆಸ್ಟ್ ಮಾಡಿದೆ ಸರಿಗೆ ಪ್ಲೀಸ್ ಬೇಕು ಅಂತ ಆ್ಯಂಡ್ ಹಿ ಹ್ಯಾಸ್ ಬೀನ್ ಬಿಕ್ ಸಪೋರ್ಟ್ ಫ್ರಾಮ್ ದ ಪ್ರೀ ಪ್ರೊಡಕ್ಷನ್ ಶೂಟಿಂಗ್ ಟೈಮ್ನಲ್ಲಿ ಏನಾರು ರಿಕ್ವೈರ್ಮೆಂಟ್ಸ್ ಇದ್ರು ಆಲ್ವೇಸ್ ಆ್ಯಂಡ್ ಪೋಸ್ಟ್ ಪ್ರೊಡಕ್ಷನ್ಸ್ ಐ ಆಮ್ ರಿಯಲಿ ಗ್ರೇಟ್ಫುಲ್ ಫಾರ್ ದ್ಯಾಟ್ ಸರ್ ಓಕೆ ಸುರಾಗ್ ಬಗ್ಗೆ ಅಂತ ಐ ಮೀನ್ ಎಸ್ ವಿವ್ ಬೀನ್ ಸ್ಟಡಿ ರಮಯ್ಯ ಇರಲಿ ಪ್ರಾವ್ ಫಿಲ್ಮ್ ಸ್ಕೂಲ್ ಇರಲಿ ಅವಾಗಿಂದೇ ಇದೆ ಜೊತೇನಲ್ಲಿ ಆ್ಯಂಡ್ ಒಂದೇ ಪ್ಲ್ಯಾನ್ ಇತ್ತು ನಾನಲ್ಲಿ ಉಳ್ಕೊಂಡ್ರೆ ಅಲ್ಲಿ ಏನೇನು ಅಂಡರ್ಸ್ಟ್ಯಾಂಡಿಂಗ್ ಟೆಕ್ನಾಲಜಿ ನಾಲೇಜ್ ಇದೆ ಅದನ್ನೆಲ್ಲ ಗಳಿಸೋಣ ಮುಖ್ಯವಾಗಿ ಅಂದರೆ ನಮ್ಮ ಕನ್ನಡ ಕರ್ನಾಟಕ ಇಂಡಸ್ಟ್ರಿನಲ್ಲಿ ಯಾವಾಗ ನನಗದು ಅಪಾರ್ಚುನಿಟಿ ಸಿಗುತ್ತೆ ಅವಾಗ ಐ ವಾಂಟ್ ಟು ಕಮ್ ಆ್ಯಂಡ್ ಶೈನ್ ಮಾಡಿಸೋಣ ಅದನ್ನು ಅಲ್ಲಿ ಏನು ಕಲಿತಾ ಇದ್ದೀವಿ ಅದನ್ನೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಕ್ರಿಪ್ಟ್ಸು ಒಂದೇನು ನಮ್ಮ ವಾಯ್ಸು ನಮ್ಮದು ಇಂದ ಹೊರಗಡೆ ಬರಲಿ ಅಂತ ಇಟ್ ವಾಸ್ ಆಲ್ವೇಸ್ ಎ ಡ್ರೀಮ್ ಆ್ಯಂಡ್ ಅದಾಗ್ತಾ ಇದೆ ತುಂಬ ಖುಷಿ ಅದರಿಂದ ಓಕೆ ಸೊ ಈಸ್ ಧನ್ಯವಾದಗಳು ಮೂರು ಜನಕ್ಕೂ ತುಂಬ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ನಿಮ್ಗೆ ಮೂರು ಜನಕ್ಕೂ ಅಂತ

ಇತ್ತೀಚೆಗೆ ಒಂದು ಬೆಳವಣಿಗೆ ಆಯಿತು ಸೋಮ್ ನಿಗಮ್ ಅವ್ರನ್ನ ಬ್ಯಾನ್ ಮಾಡಿದರೆ ಇನ್ನು ಕೂಡ ಅದು ಅವ್ರು ಸಾರಿ ಕೇಳಿದ್ರು ಕೂಡ ಅವ್ರ ಮೇಲೆ ಇರುವಂತಹ ಒಂದು ಅಸಹಕಾರ ಏನಿದೆ ಅದು ವಾಣಿಜ್ಯ ಮಂಡಳಿಯಿಂದ ತೆರವಾಗಿಲ್ಲ ಸರ್ ಈಗ ಸಾಂಗ್ ತಗೋತಾ ಇದ್ದೀರಾ ನಿಮ್ಗೆ ಸಮಸ್ಯೆ ಆಗಲ್ಲ ಈಗ ನಾವು ಇನ್ ಇನ್ಫ್ಯಾಕ್ಟ್ ಆ ಇನ್ಸಿಡೆಂಟ್ ಆದಾಗ ಎಲ್ಲಾ ಕನ್ನಡ ಜನತೆ ಜೊತೆಗೆ ನಾವೆಲ್ಲರೂ ಪ್ರೊಟೆಸ್ಟ್ ಮಾಡಿದೀವಿ ಆಕ್ಚುಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ನಾವು ಅದನ್ನ ಖಂಡಿಸಿದೀವಿ ಇದು ಒಳ್ಳೇದಲ್ಲ ಕನ್ನಡಿಗರಿಗೆ ಅವಮಾನ ಮಾಡೋದು ನಾವು ಸಹಿಸಲ್ಲ ಅದು ಅದೇನಾರು ಇತ್ಕೊಂಡು ಹೋಗಿರಲಿ ನಮ್ಮ ಸಿನಿಮಾ ಬೇರೆ ಆ ಕನ್ನಡಿಗನಾಗಿರೋ ಭಾಷಾಭಿಮಾನ ಬೇರೆ ಅದನ್ನ ನಾವು ಒಪ್ಪಲ್ಲ ಬಟ್ ಇದು ಅದಕ್ಕೆ ಮುಂಚೆ ಮಾಡಿದ್ದು ಸಾಂಗು ಅದಾದ್ಮೇಲೆ ಅವ್ರು ಕ್ಷಮೆ ಕೇಳಿದ್ರು ಅಲ್ಲಿಗೂ ನಾವು ನಮ್ಮ ಟೀಮೆಲ್ಲ ಡಿಬೇಟು ಮಾಡಿದ್ದಾಯ್ತು ಇಟ್ಕೋಬೇಕಾ ಬೇಡ ಅಂದ್ಬಿಟ್ಟು ಇಲ್ಲ ಅದಾಗೋಗಿದೆ ಇಟ್ ಇಸ್ ಗಾನ್ ಸೊ ಹಂಗಾಗಿ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಬಟ್ ನಮ್ಮ ಕನ್ನಡ ಅಭಿಮಾನ ನಾವು ಇರೋದು ಪ್ರವೀಣ್ ಶೆಟ್ಟಿ ಸರ್ ಜೊತೆಗೆ ಸೊ ಹಂಗಾಗಿ ಕನ್ನಡ ಅಭಿಮಾನ ಯಾವುದೇ ಕ್ವಶನ್ಸು ನಾವು ಅದ್ರ ಹೆಗೆನೆಸ್ ಹೋಗಕ್ಕೆ ಇಷ್ಟನೇ ಪಡಲ್ಲ ಅದು ತಪ್ಪೇ ಅವರು ಏನೇ ಆಗಿರಲಿ ಏನೇ ಮಾಡಿದ್ರು ಅದು ತಪ್ಪು ಸಿನಿಮಾಗೋಸ್ಕರ ನಾವು ಕಲೆ ಸಿನಿಮಾ ಮತ್ತೆ ಅವರ ಪರ್ಸನಲ್ ಕಮೆಂಟ್ಸ್ಟಿಂಗ್ ಮಾಡ್ಬಿಟ್ಟು ನಾವು ಸಪೋರ್ಟ್ ಮಾಡ್ಬೇಕಂತ ಪರ್ಟಿಕ್ಯುಲರ್ ಆಗಿ ಕೇಳಿದಾರೆ ಆದ್ರೂ ಕೂಡ ಸಾಂಗ್ ಆಡಿಸಬಾರ್ದು ಅವರಿಂದ ನಾವು ಇಡೀ ಇಂಡಸ್ಟ್ರಿ ನಾವು ಕೊಡ್ತೀವಿ ಅಂತ ಇಡೀ ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್ ಆಗಿ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ ಎಷ್ಟೋ ಸಿನಿಮಾದಲ್ಲಿ ಅವ್ರು ಹಾಡ್ನ ತೆಗೆದಿದ್ದಾರೆ ಕನ್ನಡ ಪರ ಇದ್ದೀವಿ ಇಲ್ಲ ಅದ್ ನಾವು ಟ್ರೈ ಮಾಡಿದ್ದು ಉಂಟು ಬಟ್ ಇದು ಮುಂಚೆ ಆಗಿದ್ರಿಂದ ನಾವ್ ಅದನ್ನ ಅಷ್ಟು ಇದನ್ನ ಮಾಡ್ಲಿಲ್ಲ ಕನ್ಸಿಡರ್ ಮಾಡ್ತೀವಿ ಸರ್ ನಾವು ಅದನ್ನ ನಮ್ಮ ಇವ್ರ ಜೊತೆ ಡಿಸ್ಕಸ್ ಮಾಡಿ ನೋಡ್ತೀವಿ ಇನ್ನೇನಾದ್ರೂ ಅದ್ರದ್ದು ಇದಾದ್ರೆ ಡೆಫಿನೆಟ್ಲಿ ಈ ಸಾಂಗ್ ಅವ್ರ ವಾಯ್ಸ್ ಬಹಳ ಆಕ್ಟ್ ಆಗಿತ್ತು ಹಂಗಾಗಿ ಸ್ವಲ್ಪ ಇನ್ಸಿಸ್ಟ್ ಹೋಗಿತ್ತು ಬಟ್ ಡೆಫಿನೆಟ್ಲಿ ಸರ್ ನಾನು ನಿಮ್ ಜೊತೆಗೆ ಇದೀನಿ ಆ ಮಾತಲ್ಲಿ ನಾವು ಯಾವುದೇ ಕಾರಣಕ್ಕೂ ಅವರ ಕನ್ನಡಿಯ ಸ್ಟೇಟ್ಮೆಂಟ್ಗಳನ್ನ ಸಬ್ಸ್ಟಾನ್ಶಿಯೇಟ್ ಮಾಡಕ್ ಇಷ್ಟಪಡಲ್ಲ ನಾವು ಇಲ್ಲ ಇಲ್ಲ ಡೆಫಿನೇಟ್ಲಿ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದೀವಿ ಆ ಟೈಮ್ನಲ್ಲಿ ಅದು ಮಾಡದ ತಮ್ಮ ಹಿಂಗಾಗಿ ನೀವು ನೋಡಿದ್ರೆ ಅಲ್ಲಿ ಅವರ ಫೋಟೋಸ್ ಯೂಸ್ ಮಾಡ್ತಾ ಇಲ್ಲ ಏನು ನಾವು ಮಾಡತಾನೋ ಇಲ್ಲ ಅದರಲ್ಲಿ ಅದು ಯಸ್ ಸರ್ ಆ ಚಂದು ಕಾರ್ಯಕ್ರಮದಲ್ಲೂ ನೀವು ಎಷ್ಟು ದೊಡ್ಡ ಸ್ಟ್ರೆಂಗ್ಥ ಆಗಿ ನಿಂತಿದ್ದೀರಾ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ ಈ ಹಾರ್ಡ್ ನಿಮಗೆ ಏನ ಅನಿಸ್ತು ಸರ್ ತುಂಬಾ ಚೆನ್ನಾಗಿ ಚೆನ್ನಾಗಿ ಅನಿಸ್ತು ಆದರೆ ನಮ್ಮ ಸ್ನೇಹಿತರುಗಳು ಕೆಲವೊಂದು ಪ್ರಶ್ನೆಗಳನ್ನ ಇತ್ತಿರಲ್ಲ ಎಸ್ ನನಗೆ ಅದರ ಅದ್ರ ಬಗ್ಗೆ ನನ್ನ ಸಪೋರ್ಟ್ ಇದೆ ಭಾಷೆಗಿಂತ ಯಾರೂ ದೊಡ್ಡವರಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮ ನಿರ್ಮಾಪಕರು ಹೇಳಿದಂತ ಮಾತು ಇದೆಲ್ಲ ನಾನು ನಾನು ಮುಚ್ಕೋತೀನಿ ಎಸ್ ನಾವು ಅದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ನಮ್ಮ ಭಾಷೆ ನಮಗೆ ದೊಡ್ಡದು ಯಾವಾಗಲೂ ಹೀಗಾಗಿ ಏನೋ ಅಂತಂದ್ರೆ ಯಾವ ವ್ಯಕ್ತಿನೂ ಭಾಷೆಗಿಂತ ದೊಡ್ಡನಾಗಲ್ಲ ಸೊ ಇದು ತುಂಬ ಚೆನ್ನಾಗಿ ಬಂದಿದೆ ಹಾಡು ಆ್ಯಂಡ್ ಬಹಳ ಬುದ್ಧ ಹೀರೋ ಹೀರೋಯಿನ್ಗಳು ಆಮೇಲೆ ಇವತ್ತಿನ ಪ್ರೋಗ್ರಾಮೇ ಬಹಳ ಅದ್ಭುತ ನಾವು ಗಣೇಶ್ ಜಿಯವರ ಕರೆದಾಗ ತುಂಬ ಖುಷಿಯಿಂದ ಒಪ್ಕೊಂಡ್ರು ಅವ್ರ ಸಿನಿಮಾಕ್ಕೆ ಪ್ರಚಾರಕ್ಕೆ ಹೋಗೋದನ್ನ ಹೆಚ್ಚು ಸಾಗಿದೆ ಕೇಳಿ ರೋಗಗಳು ಅಷ್ಟು ಬ್ಯುಸಿ ಇರ್ತಾರವರು ಈ ಮೊನ್ನೂ ನಾವು ನೋಡಿದ್ವಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿದ್ದಾವೆ ಇಂಥ ಸಂದರ್ಭದಲ್ಲಿ ಇವತ್ತು ಕೂಡ ಅವ್ರು ಬರೋದ ಇರಲಿಲ್ಲ ಮನೇಲಿ ಯಾರು ಗೆಸ್ಟ್ಗಳಿದ್ರು ಬೇರೆ ಬೇರೆ ಕಾರ್ಯಕ್ರಮಗಳಿದ್ರು ಅದೆಲ್ಲ ಮೀರಿ ಏನು ಅಂದರೆ ನಮ್ಮ ಹುಡುಗನಿಗೆ ಅವ್ರ ಆಶೀರ್ವಾದ ಮಾಡ್ಕೊಂಡಿದ್ದಾರೆ ಸ್ಪೆಷಲ್ ಥ್ಯಾಕ್ಸ್ಟ್ ಥ್ಯಾಂಕ್ ಯು ನಿಮಗೆಲ್ಲ ಧನ್ಯವಾದ ಜಾಸ್ತಿ ಸಾಂಗ್ ಕೇಳಿದ್ರೆ ಬಹಳ ಚೆನ್ನಾಗಿದೆ ನೀವು ಬಹಳ ಚೆನ್ನಾಗಿ ಕಾಣಿಸ್ತಿದ್ರಿ ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಆ್ಯಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರಾಚ್ಯುಲೇಷನ್ಸ್ ತುಂಬ ಚೆನ್ನಾಗಿದೆ ಅಂಡ್ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ಹಾಗೆ ಪ್ರಶ್ನೆ ಇದು ಹಾಡು ಕೇಳ್ತಿದ್ದಂಗೆ ಅನ್ಕೊಂಡೆ ಇದು ಕೇಳಬೇಕಲ್ಲ ಒಂದ್ಸಲ ಇದು ನನ್ನ ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳಿದರಷ್ಟೇ ನಾವು ಭಾಷೆನೇ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ನಾವಷ್ಟೇ ನಮ್ಮಿಂದ ಭಾಷೆ ಅಲ್ಲ ನಮ್ಮಂತವ್ರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಒಂದೇ ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ ಆ ಅಲ್ಲ ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ ಪಟ್ಟಂತ ಹೇಳ್ಬೋಕೆ ಕನ್ಸಿಡ್ರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ಮೊದಲು ನಿಮ್ಮೆಲ್ರಿಗೂ ಆಲ್ ದ ಸರ್ ನನಗೆ ಬಹಳ ಇಷ್ಟ ಆಯ್ತು ಸಾಂಗು ದಿ ಆ ಕ್ಯಾಪ್ಚರ್ ಮಾಡಿರೋದು ಅದೆಲ್ಲ ಆ್ಯಂಡ್ ಟೈಟ್ಲೇ ಡಿಫ್ರೆಂಟ್ ಅನಿಸ್ತು ನನಗೆ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ನನಗೇನು ಇದು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಸಿನಿಮಾನ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರಲಿ ನಿರ್ದೇಶಕ ಆಗಿರಲಿ ಸಿನಿಮಾಲಿ ಮಾಡಿರೋಂತಹ ನಟ ನಟಿಯರು ಯಾರೇ ಆಗಿರಲಿ ಸಿನಿಮಾ ದೊಡ್ಡ ಹಿಟ್ಟಾದರೆ ನಿದ್ರೆ ಬರುತ್ತೆ ಇಲ್ಲ ನಿದ್ರಾದೇವಿ ದೇವಿ ನೆಕ್ಸ್ಟ್ ಅವ್ರು ಸೊ ಆಡಿಯನ್ಸು ಅಷ್ಟೆ ನಿಮ್ಮ ಪಿಕ್ಚರ್ ನೋಡಿ ನಿಮಗೆ ಶಬಾಷ್ ಅಂತ ಹೇಳಿ ನಿಮ್ಗೆ ಒಳ್ಳೆ ನಿದ್ರೆ ಬರೋ ಥರ ಆಗ್ಲಿ ನೆಮ್ಮದಿ ಸಿಗ್ಲಿ ನಿದ್ರೆ ಬರೋದೇ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಫಾ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರಲ್ಲ ನೆಮ್ಮದಿ ಇದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ಥರ ಒಂದು ಇದ್ರೆ ನಿಮಗೆ ಬರಲಿ ಸೂಪರ್ ಡೂಪರ್ ಹಿಟ್ ಆಗಲಿ ನಿಮ್ಮ ಸಿನಿಮಾ ರೊಮ್ಯಾಂಟಿಕ್ ಸಾಂಗ್ ಹಿಟ್ಟ ಆದರೆ ಸಿನಿಮಾಗೆ ಬಂದ್ಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನು ಹೇಳಿದ್ದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗಿಂದ ನಾವು ಜನಗಳನ್ನ ಪ್ರೇಕ್ಷಕರನ್ನ ನಾವು ಥಿಯೇಟ್ರ್ ಕರ್ಕೊಂಡ್ಬರ್ಬೋದು ಒಂದು ಸಾಂಗು ಒಂದು ಟೀಸರು ಒಂದು ಡಿಸೈನ್ ಎಲ್ಲದರಿಂದ ಬಟ್ ಥಿಯೇಟ್ರಿಗೆ ಬಂದ ಮೇಲೆ ನಾವು ಥಿಯೇಟ್ರಲ್ಲಿ ಏನು ಹೇಳಿದ್ದೀವಿ ಹೊಸ ವಿಚಾರ ಏನು ಹೇಳಿದ್ದೀವಿ ಆ್ಯಂಡ್ ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಏನು ಕೊಡ್ತಿದ್ದೀವಿ ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕೊಟ್ರೆ ಖಂಡಿತವಾಗಲೂ ಜನ ಬಂದು ನೋಡ್ತಾರೆ ನನಗೆ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತು ವಾಸು ಸರ್ ಇದ್ದಾರೆ ಹಿರಿಯ ಪತ್ರಕರ್ತರು ಸುಮಾರು ಸ್ನೇಹಿತರೆಲ್ಲ ಇದ್ದಾರೆ ನನಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರಬೇಕು ಮಾಡೋ ಅರವತ್ತೆಪ್ಪತ್ತು ಸೀನಲ್ಲಿ ಅರವತ್ತೆಪ್ಪತ್ತು ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಖಂಡಿತವಲ್ಲೂ ಇಲ್ಲ ಖಂಡಿತವಲ್ಲ ಮನೇಲಿ ಮಾಡೋ ದಿನ ಅಡುಗೆನೇ ಒಂದೊಂದ್ಸಲ ನಾವು ಏನು ದಿನ ಅದೇ ತಿಂತಿದ್ದೀವಿ ಈಗ ಶೂಟಿಂಗ್ ಹೋದ ದಿನ ಅದೇ ಚೇಂಜ್ ಮಾಡೋ ಮನೆಯಲ್ಲೇ ಅಂತೀವಿ ಸೊ ಒಬ್ಬೊಬ್ರು ರುಚಿ ಒಂದೊಂದು ಇರುತ್ತೆ ಈ ಎಪ್ಪತ್ತೆಂಬತ್ತು ಸೀನಲ್ಲಿ ಒಂದು ಹತ್ತು ಸೀನು ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಆ್ಯಂಡ್ ನಿಮ್ಮ ಸಿನಿಮಾ ಹತ್ತು ಹದಿನೈದು ಸೀನಲ್ಲ ಒಂದು ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನು ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಸರ್ ಆ್ಯಂಡ್ ಝೆನ್ ಮೋಡಲ್ಲಿ ಇರ್ತೀರಂತೆ ನೀವು ಯಾವಾಗಲೂ ಸಿ ಎ ಅಲ್ವಾ ಝೆನ್ ಮಾಡಲ್ ಇರ್ತೀರಾ ಸರ್ ಸೊ ಆ ಝೆನ್ ಮೋಡಲ್ ಏರಿ ಒಳ್ಳೇದಾಗ್ಲಿ ಸರ್ ನಿಮಗೆ ಆ್ಯಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ನೀವು ಆ್ಯಂಡ್ ಅವ್ರ ವಾಯ್ಸು ಅಷ್ಟೇ ಭಾಳ ಇವಾಗ ಆಡಿಸಿ ವಾಯ್ಸು ಚೆನ್ನಾಗಿದೆ ಆ್ಯಂಡ್ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಗೆ ಬರಲಿ ಆ್ಯಂಡ್ ಜನ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತೆ ಶೆಟ್ರು ನಾನು ಪಬ್ಲಿಸಿಟಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಜಾಸ್ತಿ ಹೋಗಲ್ಲ ನಾನು ನಮ್ಮ ನನ್ನ ಪಿಕ್ಚರ್ ಇದಾಗ್ಲೂ ಹೇಳ್ತೀನಿ ಏ ನೀವು ನೀವೇ ರಿಲೀಸ್ ಮಾಡ್ಕೊಳ್ಳಿ ನನ್ನ ನನ್ನ ತಲೆಯಲ್ಲಿ ಯಾವಾಗ್ಲೂ ಏನು ಅಂದ್ರೆ ಎಷ್ಟು ಬೇಕೋ ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಥಿಯೇಟ್ರಲ್ಲಿ ನೋಡಬೇಕು ನಮ್ಮ ಮಾತು ಕಮ್ಮಿ ಇರಬೇಕು ಪರದೆಯ ಮಾತು ಹೆಚ್ಚಿರಬೇಕು ಅವಾಗ ಭಾಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ ಅನ್ನಿಸ್ತದೆ ಸರ್ ಓಕೆ ಆ್ಯಂಡ್ ನಿಮ್ಮ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಸರ್ ಆಲ್ ದ ಬೆಸ್ಟ್ ಯ ನನ್ನ ಸಾಂಗ್ ಹಾಕಿದ್ರಲ್ಲ ಸಖತ್ತಾಗಿ ಅನಿಸ್ತು ನಂಗೆ ಹಿಂದಿನದೆಲ್ಲ ಮೋಕ್ಷ ಸರ್ಗೆ ಯಾವಾಗಲೂ ಸರ್ ಹಿಂದಿಂದೆಲ್ಲ ಏನು ನಂಗೇನು ಸಾವಿರ ವರ್ಷ ಆಗಿದೆ ಸರ್ ಹೇಳಿ ಇವ್ರು ಹೇಳಿದ್ರು ನಾವು ಚಿಕ್ಕ ಹುಡುಗರಿಂದ ನಿಮ್ಮ ಫ್ಯಾನು ಚಿಕ್ಕ ಹುಡುಗರಿಂದ ನಿಮ್ಮ ಫ್ಯಾನು ಅಂದ್ರೆ ನಾನು ಆ ಜಗ್ಗೆ ಐ ತಿಂಕ್ ನಾನು ಕಾಮಿಡಿ ಟೈಮ್ ಮಾಡಿದಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಮುಂಗಾರು ಮಳೆ ಮಾಡಿದಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಚಿಕ್ಕ ವಯಸ್ಸಿಗೆ ದೇವರು ಹೀರೋ ಮಾಡಿ ಜನ ಆಶೀರ್ವಾದ ಮಾಡಿದ್ರು ಅಷ್ಟೇ ಸ್ಕ್ರೀನ್ ಏಜ್ ದೊಡ್ಡದು ಸ್ಕ್ರೀನ್ ಏಜ್ ದೊಡ್ದು ಸೊ ಐ ಆಮ್ ಜಸ್ಟ್ ಹಮ್ಮ ಸರ್ ತರ್ಟಿ ಟು ಇಲ್ಲ ಸುಳ್ಳು ಸರ್ ಒಂದ್ ಒಂದೇ ನಿಂತೋಗ್ಬಿಟ್ಟಿದೆ ಅಂತ ಅಲ್ಲಿ ಹೇಳಿದ್ರು ಅಂತ ಓಕೆ ನಿರ್ಮಾಪಕರು ನಿರ್ದೇಶಕರು ಇಡೀ ತಂಡ ಪ್ರವೀಣ್ ಎಲ್ರು ವೇದಿಕೆ ಮೇಲೆ ಬರ್ಬೇಕು ಹಾಗೆ ಶಿವಾನಂದ್ ಶೆಟ್ಟಿ ಸರ್ ಕೂಡ ಬಂದಿದ್ದಾರೆ ಸ್ನೇಹಿತರು ಪ್ರವೀಣ್ ಶೆಟ್ಟಿ ಸರ್ಗೆ ಸರ್ ನೀವು ಬರಬೇಕು ದಯವಿಟ್ಟು ವೇದಿಕೆ ಮೇಲೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ Rənat sən? Hə, yox, sən?